ಹಲೋ ಎಲ್ಲರಿಗೂ ನಮಸ್ಕಾರ, ಲಕ್ಷ್ಮೀ ರಾಮು ಕಿಚನ್ಗೆ ಸ್ವಾಗತ. ಇವತ್ತು ನಾನು ಸಾಂಪ್ರದಾಯಿಕ ಶೈಲಿಯಲ್ಲಿ ಮೀನು ಹುಳಿ, ಮೀನು ಸಾರು ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಅನ್ನಕ್ಕೆ ಹಾಗೂ ಮುದ್ದೆಗೆ ತುಂಬ ರುಚಿಯಾಗಿರುತ್ತೆ. ನಾನಿಲ್ಲಿ ಒಂದು ಕೆ ಜಿಯಷ್ಟು ಬಾಂಗ್ಡಾ ಮೀನು ತೊಗೊಂಡಿದ್ದೀನಿ, ತೊಳೆದು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಜೀರಿಗೆ ಒಂದು ಸ್ಪೂನಷ್ಟು, ಒಂದು ದಪ್ಪಗೆಡ್ಡೆ ಬೆಳ್ಳುಳ್ಳಿ, ಒಂದು ಸ್ಪೂನ್ ಧನಿಯಾ, ಒಂದೂವರೆ ಸ್ಪೂನು ಅಚ್ಕಾರದ ಪುಡಿ, ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣು, ಒಂದು ಬಟ್ಲು ಕಾಯಿ ತುರಿ, ಒಂದು ಹೋಳು ಒಂದು ಗೆಡ್ಡೆ ಈರುಳ್ಳಿ, ಒಂದು ಟೊಮೆಟೊ, ಒಗ್ಗರಣೆಗೆ ಕರಿಬೇವು, ಸೀಳಿಟ್ಕೊಂಡಿರ್ತಕ್ಕಂಥ ಹಸಿಮೆಣ್ಸಿನ್ಕಾಯಿ, ಮೆಂತ್ಯ ಹಾಗೆ ಈರುಳ್ಳಿ. ಈಗ ಒಂದು ಮಿಕ್ಸಿ ಜಾರ್ಗೆ ರುಬ್ತಕ್ಕಂಥ ಸಾಮಗ್ರಿಗಳನ್ನ ಸೇರಿಸೋಣ. ಮೊದಲಿಗೆ ಒಂದು ಬಟ್ಲು ಕಾಯಿ ತುರಿ, ಒಂದು ಅರ್ಧ ಹೋಳು ಚಿಕ್ಕ ತೆಂಗಿನಕಾಯಿ ಆದರೆ ಒಂದು ಅರ್ಧ ಹೋಳಾದರೆ ಸಾಕಾಗುತ್ತೆ. ಇಲ್ಲಿ ಒಂದು ಕೆ ಜಿ ಮೀನಿಗಾಗೋಷ್ಟು ತೋರಿಸ್ತಾ ಇದ್ದೀನಿ ನಾನು. ಒಂದು ಸ್ಪೂನ್ ಧನಿಯಾ, ಹಾಗೆ ಒಂದು ದಪ್ಪಗೆಡ್ಡೆ ಬೆಳ್ಳುಳ್ಳಿ, ಹುಣಸೆಹಣ್ಣು ನೆನೆಸಿಟ್ಕೊಂಡಿರ್ತಕ್ಕಂಥ ಹುಣಸೆಹಣ್ಣು ಸಹ ಸೇರಿಸ್ತಾ ಇದ್ದೀವಿ. ಇಲ್ಲಿ ಸ್ವಲ್ಪ ಖಾರ ಜಾಸ್ತಿನೇ ತೊಗೊಳುತ್ತೆ. ಮೀನು ಹುಳಿ ಅಂದರೆ ಉಪ್ಪು, ಖಾರ, ಹುಳಿ ಮೂರು ಸ್ವಲ್ಪ ಸ್ಟ್ರಾಂಗ್ ಆಗಿರಬೇಕು, ಆವಾಗಲೇ ಸಾರು ಚೆನ್ನಾಗಿರೋದು. ಹಾಗಾಗಿ ಒಂದೂವರೆ ಸ್ಪೂನಷ್ಟು ಅಚ್ಕಾರದ ಪುಡಿ ಸೇರಿಸ್ತಾ ಇದ್ದೀನಿ, ಒಂದು ಸ್ಪೂನಷ್ಟು ಧನಿಯಾ ಪುಡಿ, ಹಾಗೆ ಒಂದು ಈರುಳ್ಳಿ, ಒಂದು ಟೊಮೆಟೊ. ಇಲ್ಲಿ ಟೊಮೆಟೊ ಎರಡು ಬೇಕಾದರೆ ಸೇರಿಸ್ಕೋಬೋದು, ಚೆನ್ನಾಗಿರುತ್ತೆ. ಅದನ್ನು ರುಬ್ಕೊಳ್ಳೋಷ್ಟೊತ್ತಿಗೆ ಇಲ್ಲಿ ಬಾಯಿ ಅಗಲ ಇರೋತಕ್ಕಂಥ ಒಂದು ಪಾತ್ರೆ ತೊಗೋಬೇಕು ಮೀನು ಹುಳಿ ಮಾಡೋದಕ್ಕೆ. ಅದಕ್ಕೆ ಸ್ವಲ್ಪ ಎಣ್ಣೆ, ಸಾಸಿವೆ ಹಾಕಿ, ಸಾಸಿವೆ ಸಿಡಿದ ನಂತರ ಕಾಲು ಸ್ಪೂನಷ್ಟು ಮೆಂತ್ಯ ಹಾಕ್ಕೋಬೇಕು. ಮೆಂತ್ಯನೂ ಸಿಡಿಯುತ್ತೆ. ಅದು ಆದಮೇಲೆ ನಾವು ಸೀಳಿಟ್ಕೊಂಡಿರ್ತಕ್ಕಂಥ ಒಂದೆರಡು ಹಸಿಮೆಣ್ಸಿನ್ಕಾಯಿ, ಹಾಗೆ ಕರಿಬೇವಿನ ಸೊಪ್ಪು ಮತ್ತು ಒಂದು ಈರುಳ್ಳಿ ಹೆಚ್ಚಿಟ್ಕೊಂಡಿರ್ತಕ್ಕಂಥದ್ದನ್ನು ಸೇರಿ ಫ್ರೈ ಮಾಡೋಣ. ನಂತರ ನಾವು ರುಬ್ಬಿಟ್ಕೊಂಡಿರ್ತಕ್ಕಂಥ ಮಸಾಲೆನೂ ಸೇರಿಸಿ ಒಂದು ನಿಮಿಷ ಎಣ್ಣೆಯಲ್ಲಿ ಈ ರೀತಿ ಫ್ರೈ ಮಾಡ್ಕೊಳ್ಳೋಣ. ಆಮೇಲೆ ಮಿಕ್ಸಿ ಜಾರಲ್ಲಿರುವಂಥದ್ದು ನೀರನ್ನು ಸಹ ಸೇರಿಸ್ಕೊಳ್ಳೋಣ. ಈಗ ನಮಗೆ ನೀರು ಎಷ್ಟು ಬೇಕೋ ಅಷ್ಟು ನಾವು ಕನ್ಸಿಸ್ಟೆನ್ಸಿ ನೋಡಿಕೊಂಡು ಸೇರಿಸ್ಕೋಬೇಕು. ಈ ಹುಳಿ ತುಂಬ ಚೆನ್ನಾಗಿ ಕುದಿಬೇಕು, ಕುದ್ದು ಗಟ್ಟಿಯಾಗುತ್ತೆ ಸ್ವಲ್ಪ, ಹಾಗೆ ಮೇಲೆಲ್ಲ ಎಣ್ಣೆ ಎಲ್ಲ ತೇಲುತ್ತೆ. ಆಗ ಸಾರು ರೆಡಿ ಇದೆ ಅಂತ. ಮೀನು ಹಾಕಿದ್ಮೇಲೆ ನಾವು ಸಾರು ಕುದಿಸೋದಿಲ್ಲ, ಹಾಗಾಗಿ ಮೊದಲಿಗೆ ನಾವು ಹುಳಿನ ತುಂಬ ಚೆನ್ನಾಗಿ ಕುದಿಸ್ಕೋಬೇಕು, ಆಗಲೇ ಮೀನು ಹುಳಿ ಪರ್ಫೆಕ್ಟಾಗಿ ಬರೋದು. ಮೀನು ಹಾಕಿದ್ಮೇಲೆ ಸಾರು ಕುದಿಸ್ಕೋಬಾರ್ದು. ನೋಡಿ, ಇಷ್ಟು ಕುದ್ದಿ ಕುದ್ದಿದೆ. ಕುದ್ದ ನಂತರ ನಾವು ಮೀನುಗಳನ್ನ ಹಾಕ್ಕೋಬೇಕು. ಎಣ್ಣೆ ಎಲ್ಲ ತೇಲ್ತಾ ಇದೆ ನೋಡಿ, ಕಾಣ್ತಾ ಇದೆ ಅಲ್ಲ, ಅಷ್ಟು ಕುದಿಬೇಕು ಸಾರು. ಹತ್ತರಿಂದ ಹದಿನೈದು ನಿಮಿಷ ಕುದಿಸ್ಕೋಬೇಕು. ಹೀಗೆ ನನ್ನ ಚಾನೆಲ್ನ ಎಲ್ಲರೂ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸ್ದಾಗಿ ನನ್ನ ಚಾನೆಲ್ನ ನೋಡ್ತಾ ಇರೋರು ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ ನೋಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ನು ಪ್ರೆಸ್ ಮಾಡಿ.
ಮೀನೆಲ್ಲ ಹಾಕಿದ್ಮೇಲೆ ನೋಡಿ, ಒಂದು ಕುದಿ ಬರೋ ತನಕ ಬಿಟ್ಟು ಈ ಥರ ಕುದಿಯೋಕ್ಕೆ ಶುರುವಾಗಿದ್ದ ತಕ್ಷಣವೇ ಸ್ಟವ್ ಆಫ್ ಮಾಡಿ ಒಂದು ಪ್ಲೇಟ್ ಮುಚ್ಚಿಟ್ಬಿಡಬೇಕು. ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಹಾಗೆ ಬಿಟ್ಟರೆ ಉಪ್ಪು ಖಾರ ಹುಳಿ ಎಲ್ಲ ಚೆನ್ನಾಗಿ ಮೀನು ಹೀರ್ಕೊಂಡಿರುತ್ತೆ, ಹಾಗೆ ಬೆಂದಿರುತ್ತೆ. ಅದೇ ಬಿಸಿಗೆ ಬಿಸಿ ಬಿಸಿ ಅನ್ನ ಮುದ್ದೆ ಜೊತೆಗೆ ಕುಸುಲಕ್ಕಿ ಅನ್ನ ಮಾಡಿಕೊಂಡ್ರು ಈ ಮೀನು ಹುಳಿಗೆ ತುಂಬ ಚೆನ್ನಾಗಿರುತ್ತೆ. ಸಾರು ತುಂಬ ರುಚಿಯಾಗಿರುತ್ತೆ. ಎಲ್ಲರೂ ಒಮ್ಮೆ ನಿಮ್ಮ ಮನೆಗಳಲ್ಲಿ ಮಾಡ್ಕೊಳ್ಳಿ. ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ. ಎಲ್ಲರೂ ನೋಡಿದ್ದಕ್ಕೆ thank you.